ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಎಂದಿದ್ದ ನ್ಯೂಸ್ ಆಂಕರ್ ಮತ್ತು ನಿರೂಪಕಿ ದಿವ್ಯಾ ವಾಸಂತ್ಗೆ ಕೋರ್ಟ್ ಶಾಕ್ ನೀಡಿದೆ. ಆನಂದ್ ಗುರೂಜಿಯವರ ಅಶ್ಲೀಲ ವಿಡಿಯೋವನ್ನ ಬ್ಲ್ಯಾಕ್ ಮೇಲ್ ಮಾಡೋದಲ್ಲದೆ ಆನಂದ್ ಗುರೂಜಿಗೆ ಸ್ಕೆಚ್ ಹಾಕಿದ್ದಳು ಈ ಬೆಡಗಿ. ಅಸಲಿಗೆ ಏನಿ ಸುದ್ದಿ ಅಂತ ನೋಡುವ ಮುನ್ನ ಗುರೂಜಿ ಅಂತ ಹೇಳಿಕೊಂಡು ಮೋಸ ಮಾಡುವವರು, ಹಣಕ್ಕಾಗಿ ಅಶ್ಲೀಲ ವಿಡಿಯೋಗಳನ್ನು ಮಾಡುವ ಯಾರೇ ಆಗಲಿ ತಪ್ಪು ಮಾಡಿದ ಮೇಲೆ ಶಿಕ್ಷೆ ಆಗಲೇಬೇಕು ಎಂಬುದು ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಈ ದಿವ್ಯಾ ವಸಂತ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ನಟಿ ಅಮೂಲ್ಯಾಗೆ ಮಕ್ಕಳಾದಾಗ ಇಡೀ ರಾಜ್ಯವೇ ಖುಷಿ ಪಡುವ ವಿಚಾರ ಎಂದು ಹೇಳಿಕೊಂಡು 2 ಗಂಟೆಗಳ ಕಾಲ ಪ್ರೋಗ್ರಾಂ ಮಾಡಿದ್ದರು. ಆಗ ಟ್ರೋಲ್ ಪೇಜ್ಗಳೆಲ್ಲ ಈಕೆಯನ್ನು ಸರಿಯಾಗಿ ರುಬ್ಬಿದ್ದರು. ಅದಾದ ಬಳಿಕ ಬಿಗ್ ಬಾಸ್ಗೆ ಹೋಗಿ ಆಚೆ ಬಂದ ಮೇಲೆ ರಾತ್ರೋರಾತ್ರಿ ಹಣ ಮಾಡಲು ಹೋಗಿ ರಾಜಕಾರಣಿಗಳ, ಬಿಸ್ನೆಸ್ ಮ್ಯಾನ್ಗಳನ್ನು ಹನಿ ಟ್ರ್ಯಾಪ್ ಹೆಸರಿನಲ್ಲಿ ಅವರನ್ನು ವಿಡಿಯೋ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಳು. ಅಷ್ಟೇ ಅಲ್ಲದೆ ಮಸಾಜ್ ಪಾರ್ಲರ್ಗಳ ಹೆಸರಿನಲ್ಲಿ ಬೆದರಿಕೆ ಹಾಕೊಂಡು ಸುಲಿಗೆ ಮಾಡಿಕೊಂಡು ಪೊಲೀಸ್ನವರು ಈಕೆಗೆ ನೋಟಿಸ್ ನೀಡಿ ಅರೆಸ್ಟ್ ಮಾಡಿದರು. ಈಗ ಆ ಕೇಸ್ ಕೂಡ ಕೋರ್ಟ್ನಲ್ಲಿದೆ. ಈಗ ಜೀ ಕನ್ನಡದಲ್ಲಿ ಫೇಮಸ್ ಆಗಿದ್ದ ಆನಂದ್ ಗುರೂಜಿಯವರ ವಿಡಿಯೋ ಹಾಗೂ ಜಮೀನು ಖರೀದಿ ಪ್ರಕರಣ ಕೋರ್ಟ್ನಲ್ಲಿದೆ. ಆದರೂ ಕೂಡ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾಳೆ. ಆಗ ಆನಂದ್ ಗುರೂಜಿ ಸೀದಾ ಚಿಕ್ಕಜಾಲ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸಿದ್ದಾರೆ. ಈ ದಿವ್ಯಾ ವಾಸಂತ್ ಹುಡುಗರನ್ನು ಹಾಕೊಂಡು ಆನಂದ್ ಗುರೂಜಿಯವರ ಕಾರನ್ನು ಅಡ್ಡಗಟ್ಟಿ ಹಣ ನೀಡಿದ್ರೆ ಸರಿ, ಇಲ್ಲ ಅಂದ್ರೆ ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ರಿಲೀಸ್ ಮಾಡ್ತೀನಿ ಎಂದು ಬೆದರಿಕೆ ಹಾಕಿದ್ದಾಳೆ. ಈಗ ದಿವ್ಯಾ ವಸಂತ್ ಮತ್ತೆ ಜೈಲು ಪಾಲಾಗಿದ್ದಾಳೆ. ಒಟ್ನಲ್ಲಿ ರಾತ್ರೋರಾತ್ರಿ ಸ್ಟಾರ್ ಆಗಲು ಹೋಗಿ ಪೊಲೀಸ್ ಕೈಗೆ ಸಿಕ್ಕಾಕೊಂಡು ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದಾಳೆ. ಇನ್ನು ಇಂಥವರಿಗೆ ಯಾವ ಶಿಕ್ಷೆಯಾಗಬೇಕು ಅಂತ ಈ ಕೂಡಲೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.